ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Oneindia Kannada I P L dugout. Non Pratima. R C B versus M I ಸಖತ್ತಾಗಿತ್ತು match ಮಾತ್ರ. ಮ್ಯಾಚ್ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಇದೊಂದು ರೀತಿ ಫೈನಲ್ ಮ್ಯಾಚ್ ಇದ್ದ ಹಾಗಿತ್ತು. ಹೈ ವೋಲ್ಟೇಜ್ ಮ್ಯಾಚ್ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಸೊ ಆರ್ ಸಿ ಬಿ ಎಲ್ಲಿ ಸೋತ್ ಬಿಡುತ್ತೋ ಅನ್ನೋ ಆತಂಕ ಕೊನೆ ಕೊನೆ ತನಕ ತೆಗೆದುಕೊಂಡು ಹೋಯ್ತು. ಯಾಕೆಂದ್ರೆ ಫಸ್ಟ್ ಏನೋ ಓ ಟೂ ಹಂಡ್ರೆಡ್ ಪ್ಲಸ್ ಹೊಡೆದಿದ್ದಾರೆ, ಗೆಲ್ಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಇತ್ತು. ಬಟ್ ಯಾವಾಗ match turning point R C B ಕಡೆಗೆ ವಾಲ್ತು, ಏನೇನೆಲ್ಲ ಎಡವಟ್ಟುಗಳಾಯ್ತು ಮ್ಯಾಚ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿರುವಂತಹ ವಿಷಯ ಯಾರು, ಯಾರು ಟ್ರೆಂಡಿಂಗ್ನಲ್ಲಿದ್ದಾರೆ, ಇದೆಲ್ಲದ್ರ ಬಗ್ಗೆ ಮಾತಾಡೋಣ ಇವತ್ತಿನ I P L ಡಗೌಟ್ನಲ್ಲಿ. ಏನ್ ಮ್ಯಾಚ್ ಅದು, ಸಖತ್ತಾಗಿತ್ತು ಮಾತ್ರ ನಿಜಕ್ಕೂ. ಎಷ್ಟು ಹೇಳಿದ್ರು ಕಮ್ಮಿನೇ ಈ ಮ್ಯಾಚ್ ಬಗ್ಗೆ ಆಗ್ಲೇ ಹೇಳ್ದ ಹಾಗೆ. ಯಾಕಂದ್ರೆ ವಿರಾಟ್ ಆಗಿರ್ಬಹುದು, Rajat Patidar ಆಗಿರ್ಬಹುದು, Jitesh sharma ಆಗಿರ್ಬೋದು, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್ ಆರ್ ಸಿ ಬಿ ಪಾಲಿಗೆ ನಿಜವಾದ ಹೀರೋಗಳಾದ್ರು ಅಂದ್ರೆ ಇಲ್ಲಿ ತಪ್ಪಾಗೋದಿಲ್ಲ. ಯಾಕಂದ್ರೆ ಮುಂಬೈ ಕೈಲಿತ್ತು ಮ್ಯಾಚ್ ಇದು, ಆಲ್ಮೋಸ್ಟ್ ಮುಂಬೈ ಕಡೆ ಹೋಗೇ ಬಿಡ್ತು ಅನ್ನೋ ಸ್ಥಿತಿಯಲ್ಲಿತ್ತು. ಬಟ್ ಒಂದು ಸ್ಟೇಜ್ನಲ್ಲಿ ಆರ್ ಸಿ ಬಿ ಕಡೆ ವಾಲಿದ ರೀತಿ ಇದೆಯಲ್ಲ, ನಿಜಕ್ಕೂ ಅಮೇಸಿಂಗ್ ಅಂತ ಹೇಳ್ಬೋದು. ನಮ್ಮ ಆರ್ ಸಿ ಬಿ ಕಡೆಯಿಂದ ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್ ಅಂತೂ ಇದ್ದೇ ಇತ್ತು. ಬ್ಯಾಟಿಂಗ್ನಲ್ಲಾಗಿರ್ಬೋದು, ಬೌಲಿಂಗ್ನಲ್ಲಾಗಿರ್ಬೋದು, ಎರಡು ಕಡೆ ಶೈನ್ ಆಗಿದ್ದಾರೆ ನಮ್ಮ R C B boys. So blue army red army ಮುಂದೆ ಸೋತಿದೆ. ಅದರಲ್ಲೂ ಹತ್ತು ವರ್ಷದಿಂದ ಗೆಲ್ಲೋದಕ್ಕಾಗಿರ್ಲಿಲ್ಲ ವಾಂಖೆಡೆಯಲ್ಲಿ. ಬಟ್ ವಾಂಖೆಡೆಯಲ್ಲಿ ಈಗ ಹತ್ತು ವರ್ಷ ಆದಮೇಲೆ ಅವರದ್ದೇ ನೆಲದಲ್ಲಿ ನಮ್ಮ ಆರ್ ಸಿ ಬಿ ಗೆದ್ಕೊಂಡು ಬಂದಿದೆ ಅಂದ್ರೆ ನಿಜಕ್ಕೂ ಗ್ರೇಟ್ ಅಂತ ಅನ್ಸುತ್ತೆ. ಜೊತೆಗೆ ನಮ್ಮ ಆರ್ ಸಿ ಬಿ ಬಗ್ಗೆ ಹೆಮ್ಮೆ ಜಾಸ್ತಿ ಆಗುತ್ತೆ. ಓ, ಕಪ್ ಗೆಲ್ಲೋದಕ್ಕೆ ನಾವು ಹತ್ರ ಬಂದೇ ಬಿಟ್ವಿ, ಈ ಸಲ ಕಪ್ ನಮ್ಮದಾಗುತ್ತೆ ಅಂದ್ರೆ ಈ ಹದಿನೆಂಟನೇ ಸೀಸನ್ ಏನಿದೆ ಹದಿನೆಂಟು ನಮ್ದೇ ಅನ್ನೋ ರೀತಿಯಲ್ಲಿ ಆರ್ ಸಿ ಬಿ ಫ್ಯಾನ್ಸ್ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾರೆ. ಲಾಸ್ಟ್ ಮ್ಯಾಚ್ ಸೋತಿದ್ದಕ್ಕೆ ಒಂದಷ್ಟು ಬೇಸರ ಆಯ್ತು, ಈ ಸಲ ಏನಾಗುತ್ತಪ್ಪ ಅಂತ. ಬಟ್ ಈ ಸಲ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಿದೆ, ಹೈ ಸ್ಕೋರ್ ಕಲೆ ಹಾಕಿದೆ, ಅವರದ್ದೇ ನೆಲದಲ್ಲಿ ಹೋಗಿ ಅವರನ್ನ ಹೊಡೆದು ಬಂದಿದೆ ಅಂತಂದ್ರೆ ನಮ್ಮ ಆರ್ ಸಿ ಬಿ ಬಗ್ಗೆ ಪ್ರೌಡ್ ಫೀಲ್ ಆಗದೆ ಇರುತ್ತಾ? ಈ ಮ್ಯಾಚ್ ಬಗ್ಗೆ ಸಾಕಷ್ಟು ಮಾತಾಡೋಣ. ಜೊತೆಗೆ ಈಗ ಫಸ್ಟ್ ಮ್ಯಾಚ್ ಸಮ್ಮರಿಯನ್ನ ನೋಡ್ಕೊಂಡ್ ಬರೋಣ. ಆರ್ ಸಿ ಬಿ ಟಾಸ್ ಗೆಲ್ಲಿಲ್ಲ, ಗೆದ್ದಿದ್ದು ಮುಂಬೈ ಇಂಡಿಯನ್ಸ್. ಅವ್ರು ಬೌಲಿಂಗ್ ಸೆಲೆಕ್ಟ್ ಮಾಡ್ಕೊಂಡ್ರು, ಬ್ಯಾಟಿಂಗ್ ಇನ್ವೈಟ್ ಮಾಡಿದ್ರು. ಸೊ ರಾಯಲ್ ಚಾಲೆಂಜರ್ಸ್ ಬ್ಯಾಟಿಂಗ್ ಶುರು ಮಾಡ್ತು. ಫಿಲ್ ಸಾಲ್ಟ್ ಬಗ್ಗೆ ತುಂಬಾ ಹೋಪ್ಸ್ ಇತ್ತು, ಬಟ್ ಆಗ್ಲಿಲ್ಲ. ಫಸ್ಟ್ ಬಾಲ್ ಎ ಫೋರ್ ಹೊಡೆದ್ರು, ನೆಕ್ಸ್ಟ್ ಬಾಲ್ ಔಟ್ ಆದ್ರು ಟ್ರೆಂಟ್ ಬೋಲ್ಟ್ಗೆ. ಇನ್ನು Virat Kohli ಜವಾಬ್ದಾರಿಯನ್ನ ಮರೀಲಿಲ್ಲ. ಕಳೆದೆರಡು ಮ್ಯಾಚ್ಗಳಲ್ಲಿ ಸ್ವಲ್ಪ ಫೇಲ್ಯೂರ್ ಆಗಿದ್ರಿಂದ ಒಂದಷ್ಟು ಭಯ ಆಯಿತು, ವಿರಾಟ್ ಏನಪ್ಪ ಮಾಡ್ತಾರೆ ಈ ಮ್ಯಾಚ್ನಲ್ಲಿ ಅಂತ. ಬಟ್ ವಿರಾಟ್ ವಾಂಖೆಡೆಯಲ್ಲಿ ಆಡಿದ ಅನುಭವ ಸಾಕಷ್ಟಿದೆ, ಅದರಲ್ಲೂ ಹದಿನೆಂಟು ವರ್ಷಗಳ ಅನುಭವ ಅವರಿಗೆ. Virat Kohli ಅರವತ್ತೇಳು ರನ್ ಗಳಿಸ್ತಾರೆ. ಇನ್ನು ದೇವದತ್ ಪಡಿಕಲ್ ಕೂಡ ಒಳ್ಳೆ ಹೋಪ್ಸ್ ಕ್ರಿಯೇಟ್ ಮಾಡಿದ್ರು. ಯಾಕೆಂದ್ರೆ ಇಪ್ಪತ್ತೆರಡು ಬಾಲಲ್ಲಿ ಮೂವತ್ತೇಳು ರನ್ ಬಾರಿಸ್ತಾರೆ, ಒಳ್ಳೆ ಆಟ ಆಡ್ತಾ ಇದ್ರು. ಬಟ್ ಸಿಕ್ಸರ್ಗೆ ಅಂತ ಒಂದು ಶಾಟ್ ಬಾರಿಸ್ತಾರೆ, ಆದ್ರೆ ಬೌಂಡ್ರಿ ಲೈನ್ ನಲ್ಲಿ ಕ್ಯಾಚ್ ಹಿಡಿದು ಬಿಡ್ತಾರೆ will Jacks, ಅವ್ರು ಔಟ್ ಆಗ್ತಾರೆ. ನಂತರ ಬಂದಂತ Rajat Patidar, Rajat Patidar ಆಟ ಮಾತ್ರ ಪ್ರತಿ ಮ್ಯಾಚ್ನಲ್ಲೂ ಕೂಡ ಅವರ ಜವಾಬ್ದಾರಿ ಯಾವ ರೀತಿಯಾಗಿರುತ್ತೆ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ನಾಯಕನ ಆಟ ಆಡೇ ಆಡ್ತಾರೆ. Rajat Patidar man of the match ಕೂಡ ತೆಗೆದುಕೊಳ್ತಾರೆ. ಅಂದ್ರೆ ಮೂವತ್ತೆರಡು ಬಾಲ್ಗೆ ಅರವತ್ನಾಲ್ಕು ರನ್ ಗಳಿಸಿದ್ದು. ಇನ್ನು ಲಿಯಾಮ್ ಲಿವಿಂಗ್ ಸ್ಟೋನ್ ಫೇಲ್ಯೂರ್ ಆಗ್ತಾರೆ, ಔಟ್ ಆಗ್ತಾರೆ ಸೊನ್ನೆಗೆ. Jitesh sharma ನಲವತ್ತು ರನ್. Jitesh sharma ಬಗ್ಗೆ ಹೇಳೋದಾದ್ರೆ ನಿಜಕ್ಕೂ ಬಹಳ ಖುಷಿ ಆಗತ್ತೆ. ಆರ್ ಸಿ ಬಿ ಪಾಲಿಗೆ ಆಪದ್ ಬಾಂಧವ ಡಿ ಕೆ ಹೋದ್ಮೇಲೆ ಯಾರು ಇಲ್ವಾ ಅನ್ನೋ ಪ್ರಶ್ನೆ ಇತ್ತು. I mean Dinesh Karthik ಹೋದ್ಮೇಲೆ, ಯಾಕೆಂದ್ರೆ ದಿನೇಶ್ ಕಾರ್ತಿಕ್ ಒಳ್ಳೆ ಫಿನಿಶರ್ ಅನ್ನಿಸ್ಕೊಂಡಿದ್ರು. ತಂಡ ಕಷ್ಟದಲ್ಲಿದ್ದಾಗ ಎಷ್ಟೋ ಸಲ ಅದ್ಭುತ ಆಟ ಆಡಿ ವಿನ್ ಮಾಡಿಸ್ತಾ ಇದ್ರು. ಬಟ್ ಈಗ ಅವ್ರು ಹೋದ್ಮೇಲೆ ಯಾರಪ್ಪ ಅನ್ನೋ ಪ್ರಶ್ನೆ ಇತ್ತು, ಅದಕ್ಕೆ ಉತ್ತರ ಸಿಕ್ಕಿದೆ. ಅದ್ ಯಾರಂದ್ರೆ Jitesh sharma. Jitesh sharma ಅಂತೂ ಸ್ಫೋಟಕ ಆಟ ಆಡಿದ್ರು. ಹತ್ತೊಂಬತ್ತು ಬಾಲ್ಗೆ ನಲವತ್ತು ರನ್ ಗಳಿಸ್ತಾರೆ, ಕೊನೆ ತನಕ ಔಟ್ ಆಗದೆ ನಿಲ್ತಾರೆ ಅಂದ್ರೆ ಅವರ ಡೆಡಿಕೇಶನ್ ಇಲ್ಲಿ ಕಾಣಿಸುತ್ತೆ. ಇನ್ನು ಟಿಮ್ ಡೇವಿಡ್ ಕೊನೆಯಲ್ಲಿ ಬಂದು ಒಂದ್ ರನ್ ಗಳಿಸ್ತಾರೆ. ಎಕ್ಸ್ಟ್ರಾಸ್ ಎಂಟು ಅಂತ ಹೋದ್ರೆ ಇನ್ನೂರ ಇಪ್ಪತ್ತೊಂದು ರನ್ ಗಳಿಸುತ್ತೆ ಇಲ್ಲಿ R C B. So Wankhede ನೆಲದಲ್ಲಿ ಬಿಗ್ ಸ್ಕೋರ್ ಕಲೆ ಹಾಕತ್ತೆ. ಇನ್ನು ಮುಂಬೈ ಬೌಲಿಂಗ್ ಬಗ್ಗೆ ಮಾತಾಡೋದಾದ್ರೆ ಫಸ್ಟ್ಗೆನೆ ಒಂದ್ ರೀತಿ ನಮ್ಮ ಆರ್ ಸಿ ಬಿಗೆ ಶಾಕ್ ಕೊಟ್ಟಿದ್ದು Trent Boult Phil Salt out ಮಾಡೋದ್ರ ಮುಖಾಂತರ. ಇದಾದ ಮೇಲೆ ದೀಪಕ್ ಚಹರ್ಗೆ ಒಂದು ವಿಕೆಟ್ ಸಿಗೋದಿಲ್ಲ, ಬುಮ್ರಾಗೆ ಸಮೇತ ಒಂದು ವಿಕೆಟ್ ಸಿಗೋದಿಲ್ಲ. ಲಾಸ್ಟ್ ಬಾಲ್ ನಲ್ಲಿ ಅದು ವಿಕೆಟ್ ಆಯ್ತು ಅಂತ ಅಪೀಲ್ ಮಾಡ್ತಾರೆ, ಅಂಪೈರ್ ಕೂಡ ಔಟ್ ಕೊಡ್ತಾರೆ. ಆದ್ರೆ ರಿವ್ಯೂ ತೆಗೆದುಕೊಂಡಾಗ ಅದು not out ಅಂತ ಬರುತ್ತೆ. ಸೊ ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ಲ ಬುಮ್ರಾಗೆ. Will ಜಾಕ್ಸ್ಗೂ ಸಿಗೋದಿಲ್ಲ, ಸ್ಯಾಂಟ್ನರ್ಗೂ ಸಿಗೋದಿಲ್ಲ, ಹಾರ್ದಿಕ್ ಪಾಂಡ್ಯಗೆ ಎರಡು ಸಿಗುತ್ತೆ, ಇನ್ನು ವಿಘ್ನೇಶ್ ಪುತ್ತೂರ್ಗೆ ಒಂದ್ ಸಿಗುತ್ತೆ. ಸೊ ಮುಂಬೈ ಬೌಲಿಂಗ್ ದಾಳಿ ಏನಂತ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಇದನ್ನ ನೋಡಿದ್ರೆ ರನ್ ಬಿಟ್ಕೊಟ್ರು, ಬಟ್ ವಿಕೆಟ್ ಅಂತ ಬಂದಾಗ ಆರ್ ಸಿ ಬಿ ಬ್ಯಾಟರ್ಸ್ನ ಕಟ್ ಹಾಕೋದಕ್ಕೆ ಅವ್ರಿಗಾಗ್ಲಿಲ್ಲ. ಇನ್ನು ಇನ್ನೂರ ಇಪ್ಪತ್ತೆರಡು ರನ್ಗಳ ಟಾರ್ಗೆಟ್ ಅನ್ನ ಬೆನ್ನಟ್ಟಿ ಹೊರಟಂತ ಮುಂಬೈ ಇಂಡಿಯನ್ಸ್ಗೂ ಕೂಡ ಒಂದ್ ರೀತಿ ಆರಂಭಿಕ ಆಘಾತ ಎದುರಾಯ್ತು. Because Rohit Sharma ಹದಿನೇಳು ರನ್ ಗಳಿಸಿ ಔಟ್ ಆಗ್ತಾರೆ. ಯಾಕೋ ರೋಹಿತ್ ಶರ್ಮಾ ಟೈಮ್ ಸರಿ ಇಲ್ಲ ಅಂತ ಅನ್ಸುತ್ತೆ. ಯಾಕೋ ಮುಂಬೈ ಇಂಡಿಯನ್ಸ್ ಪಾಲಿಗೆ ರೋಹಿತ್ ಶರ್ಮಾ ವಿಲನ್ ಆಗ್ತಾ ಇದ್ದಾರಾ ಅಂತ ಅನ್ಸುತ್ತೆ. ಫೇಲ್ಯೂರ್ ಆಗ್ತಾ ಇದ್ದಾರೆ ಪದೇ ಪದೇ. ಇನ್ನು ರಿಯಾನ್ ರಿಕಲ್ಟನ್ ಕೂಡ ಹದಿನೇಳು ರನ್ ಗಳಿಸಿ ಅವರು ಔಟ್ ಆಗ್ತಾರೆ. ನಂತರ ಬಂದ will Jacks ಇಪ್ಪತ್ತೆರಡಕ್ಕೆ ಔಟ್ ಆಗ್ತಾರೆ, Suryakumar Yadav ಇಪ್ಪತ್ತೆಂಟಕ್ಕೆ ಔಟ್ ಆಗ್ತಾರೆ. ಬಟ್ tilak Verma ಹಾಗೆ ಹಾರ್ದಿಕ್ ಪಾಂಡ್ಯ ಕಾಂಬಿನೇಷನ್ ಇದೆಯಲ್ಲ, ಇವರಿಬ್ಬರ ಪಾರ್ಟ್ನರ್ಶಿಪ್ ನಲ್ಲಿ ಸಖತ್ ರನ್ ಬರುತ್ತೆ. ತಂಡ ಸಂಕಷ್ಟದಲ್ಲಿದ್ದಾಗ ಇವರಿಬ್ರು ಕ್ರೀಸ್ ಕಚ್ಚಿ ನಿಂತು back to back four six ಬಾರಿಸ್ತಾ ಇದ್ದಿದ್ದನ್ನ ನೋಡ್ಬಿಟ್ರಂತೂ ಎಲ್ಲೋ ಒಂದು ಕಡೆ ಮುಂಬೈ ಕಡೆಗೇನೆ ಗೆಲುವು ವಾಲ್ ಬಿಡ್ತು ಅನ್ನೋ ರೀತಿಯಲ್ಲಿ ಟೆನ್ಷನ್ ಕ್ರಿಯೇಟ್ ಮಾಡ್ಬಿಡ್ತಾರೆ ಇವರಿಬ್ರು. ಬಟ್ ಇವರಿಬ್ಬರ ಪಾರ್ಟ್ನರ್ಶಿಪ್ ಬ್ರೇಕ್ ಆದ್ಮೇಲೆ, I mean Tilak Varma out ಆದ್ಮೇಲೆ ಹಾರ್ದಿಕ್ ಪಾಂಡ್ಯ ಕೂಡ ಔಟ್ ಆಗ್ತಾರೆ. ಇನ್ನು ನಮನ್ ಧೀರ್ ಬಂದು ಒಂದಷ್ಟು ಅವ್ರ ಮೇಲೆ ಹೋಪ್ಸ್ ಜಾಸ್ತಿ ಇತ್ತು, ಬಟ್ ಹನ್ನೊಂದು ರನ್ನಿಗೆ ಔಟ್ ಆಗ್ತಾರೆ. ಇನ್ನು ಸ್ಯಾಂಟ್ನರ್ ಎಂಟು ರನ್ಗೆ ಔಟ್ ಆಗ್ತಾರೆ. ದೀಪಕ್ ಚಹರ್ ಕೂಡ ಒಂದು ರನ್ ಗಳಿಸೋದಿಲ್ಲ, ಔಟ್ ಆಗ್ತಾರೆ. ಇನ್ನು ಟ್ರೆಂಟ್ ಬೋಲ್ಟ್ ಮಾತ್ರ not out ಆಗದೆ ಹಾಗೆ ಉಳಿತಾರೆ. ಬುಮ್ರಾ ಕೂಡ. ಎಕ್ಸ್ಟ್ರಾಸ್ ಸಿಕ್ಕಿದ್ದು ಏಳು. ಸೊ ಟೋಟಲಿ ಇನ್ನೂರ ಒಂಬತ್ತು ರನ್. ಕೊನೆ ಕ್ಷಣ ತನಕ ಈ ಮ್ಯಾಚ್ ತೆಗೆದುಕೊಂಡು ಹೋಯ್ತು. ಆರ್ ಸಿ ಬಿ ಬೌಲರ್ಸ್ಗೆ ಇದರ ಕ್ರೆಡಿಟ್ ಹೋಗಲೇಬೇಕು. ಇಲ್ಲಿ ಭುವನೇಶ್ವರ್ ಕುಮಾರ್ ಒಂದು ವಿಕೆಟ್ ಕಬಳಿಸ್ತಾರೆ, ಬಟ್ ನಲವತ್ತೆಂಟು ರನ್ ಕೊಟ್ಟು ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸ್ತಾರೆ. yash dayal ಕೂಡ ಎಕ್ಸ್ಪೆನ್ಸಿವ್ ಅನ್ಸಿದ್ರು, ಎರಡು ಮೇನ್ ವಿಕೆಟ್ ತಗೋತಾರೆ. ಇನ್ನು Josh Hazelwood ಕೂಡ ಒಂದಷ್ಟು ಎಕ್ಸ್ಪೆನ್ಸಿವ್ ಅನ್ಸಿದ್ರು, ಎರಡು ವಿಕೆಟ್. ಸುಯೇಶ್ ಶರ್ಮಾ ಮೂವತ್ತೆರಡು ರನ್ ಕೊಟ್ಟು ಅವ್ರಿಗೆ ವಿಕೆಟ್ ಸಿಗೋದಿಲ್ಲ. ಇನ್ನು ಕೃಣಾಲ್ ಪಾಂಡ್ಯ ನಲವತ್ತೈದು ರನ್ ಕೊಡ್ತಾರೆ, ನಾಲ್ಕು ವಿಕೆಟ್ ಕಬಳಿಸ್ತಾರೆ. ಸೊ ಈ ಮೂಲಕ ಆರ್ ಸಿ ಬಿ ಬೌಲಿಂಗ್ ನಲ್ಲಿ ಯಾವ ರೀತಿ ಸ್ಟ್ರಾಂಗ್ ಇದೆ ಅನ್ನೋದನ್ನ ತೋರಿಸ್ಕೊಳ್ಳುತ್ತೆ. ಸೊ ಇದು ಮ್ಯಾಚ್ ಸಮ್ಮರಿ ಆದ್ರೆ ಮ್ಯಾಚ್ ನಲ್ಲಿ ಆದಂತ ಕೆಲವೊಂದು ಎಡವಟ್ಟುಗಳ ಬಗ್ಗೆ ಕೂಡ ಮಾತಾಡಬೇಕು. ಆರ್ ಸಿ ಬಿ ಗೆದ್ದಿರಬಹುದು, ಗೆದ್ದಿದ್ರು ಒಂದಷ್ಟು ಎಡವಟ್ಟು ಆರ್ ಸಿ ಬಿ ಕಡೆಯಿಂದ ಆಗಿದೆ, ಹಾಗೆ ಮುಂಬೈ ಕಡೆಯಿಂದ ಆಗಿದೆ. ಮುಂಬೈ ಪಾಲಿಗೆ ವಿಲನ್ ಆಗಿದ್ಯಾರು, ಆರ್ ಸಿ ಬಿ ಪಾಲಿನ ಹೀರೋ ಯಾರು, ಜೊತೆಗೆ ಈ ಮ್ಯಾಚ್ ನಲ್ಲಿ ಏನೇನೆಲ್ಲ ಟರ್ನಿಂಗ್ ಪಾಯಿಂಟ್ಸ್ ಗಳು ಕಂಡು ಬಂದ್ವು ಆರ್ ಸಿ ಬಿಗೆ ಜಯ ಕಾಣೋದಕ್ಕೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಅದು ಎಡವಟ್ಟಾಗಿದ್ದೆಲ್ಲಿ ಅನ್ನೋ ಸೆಗ್ಮೆಂಟ್ ಅಲ್ಲಿ ಹೇಳ್ತೀನಿ. ಆರ್ ಸಿ ಬಿ ಗೆಲ್ಲುತ್ತೆ ಅಂತ ಎಲ್ಲರೂ ಅಂದ್ಕೊಂಡ್ರು. ಯಾಕಂದ್ರೆ ನಾಲ್ಕು ವಿಕೆಟ್ ಮುಂಬೈ ಕಡೆ ಹೋದಾಗ ಆಲ್ಮೋಸ್ಟ್ ಗೆಲುವು ನಮ್ ಕಡೆ ಇದೆ ಅನ್ನೋ ತರದ ಆತ್ಮವಿಶ್ವಾಸ ಇತ್ತು. ಬಟ್ ಹಾರ್ದಿಕ್ ಪಾಂಡ್ಯ ಹಾಗೆ tilak Verma ಅಕ್ಷರಶಃ ಆರ್ ಸಿ ಬಿ ಫ್ಯಾನ್ಸ್ಗಂತೂ ತುಂಬಾ ಟೆನ್ಷನ್ ತಂದು ಕೊಟ್ಬಿಟ್ರು. ಫ್ಯಾನ್ಸೇ ಯಾಕೆ, ಆಡ್ತಾ ಇದ್ದಂಥ ನಮ್ಮ ಆರ್ ಸಿ ಬಿ ಟೀಮ್ಗೆನೆ ಹೋಪ್ಸ್ ಕಳ್ಕೋಬೇಕಾ ಅನ್ನೋ ಥರ ಪ್ರಶ್ನೆ ಕ್ರಿಯೇಟ್ ಆಗ್ಬಿಡ್ತು. ಆ ಲೆವೆಲ್ನಲ್ಲಿತ್ತು ಇವರಿಬ್ಬರ ಆಟ. ಸಖತ್ತಾಗಿ ಆಡಿದ್ರು. ಒಂದ್ ವೇಳೆ ಇವರಿಬ್ರು ಔಟ್ ಆಗದೆ ಹಾಗೆ ಇದ್ದಿದ್ರೆ ಇನ್ನ ಒಂದು ಎರಡು ಓವರ್ ಬಾಕಿ ಇರೋ ಹಾಗೇನೆ ಮುಂಬೈಯನ್ನ ಗೆಲ್ಲಿಸ್ಬಿಡ್ತಾ ಇದ್ರು. ಆ ಲೆವೆಲ್ಗಿತ್ತು ಈ ಆಟ. ಬಟ್ ಇವರ ಪಾರ್ಟ್ನರ್ಶಿಪ್ ಅನ್ನ ಬ್ರೇಕ್ ಮಾಡಿದ್ದು ಭುವನೇಶ್ವರ್ ಕುಮಾರ್. ನಿಜಕ್ಕೂ ಇವ್ರಿಗೆ ಆ ಕ್ರೆಡಿಟ್ ಹೋಗ್ಲೇಬೇಕು. ಭುವನೇಶ್ವರ್ ಆದ್ಮೇಲೆ yash dayal ಕೂಡ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಜೊತೆಗೆ ಕೃಣಾಲ್ ಪಾಂಡ್ಯ ಲಾಸ್ಟ್ ಓವರ್ ಹೇಗಿತ್ತು ಅಂತ ಅಂದ್ರೆ ನಿಜಕ್ಕೂ ಹತ್ತೊಂಬತ್ತು ರನ್ ಬೇಕಾಗಿತ್ತು, ಆರ್ ಬಾಲ್. ಆ ಟೈಮ್ನಲ್ಲಿ ಆ ಲಾಸ್ಟ್ ಓವರ್ ಅಲ್ಲಿ ಎರಡು ವಿಕೆಟ್ ತೆಗೆದುಕೊಳ್ತಾರೆ ಕೃಣಾಲ್ ಪಾಂಡ್ಯ. ಆಗ್ಲೇ ಗೆಲುವು ನಮ್ಮದು ಅನ್ನೋದು ಕನ್ಫರ್ಮ್ ಆಯ್ತು. ಏನ್ ಹೋರಾಟ ಮಾಡಿದ್ರು, ಏನೇ ಫೈಟ್ ಕೊಟ್ರು ಕೂಡ ಮುಂಬೈಗೆ ಗೆಲ್ಲೋದಕ್ಕಾಗ್ಲಿಲ್ಲ ಅನ್ನೋದು ಲಾಸ್ಟ್ ಓವರ್ನಲ್ಲಿ ಪ್ರೂವ್ ಆಯ್ತು. ಜೊತೆಗೆ ನಮ್ಮ ಆರ್ ಸಿ ಬಿ ಕೆಲವೊಂದು ಎಡವಟ್ಟುಗಳನ್ನ ಕೂಡ ಮಾಡ್ಕೊಂಡಿದೆ. ನಿಮಗೆ ಗೊತ್ತೇ ಇದೆ, ಎರಡು ಮೂರು ಕ್ಯಾಚ್ ಡ್ರಾಪ್ ಆಗಿದ್ದು. ಸೂರ್ಯಕುಮಾರ್ ಯಾದವ್ಗೆ ಅಲ್ಲೇ ಲೈಫ್ ಸಿಕ್ತು. ಒಂದ್ ವೇಳೆ Suryakumar Yadav ಔಟ್ ಆಗದೆ ಉಳಿದಿದ್ದಿದ್ರೆ, ನಿಜಕ್ಕೂ ಮುಂಬೈ ಏನಾದ್ರೂ ಗೆದ್ಬಿಟ್ಟಿದ್ರೆ ಆರ್ ಸಿ ಬಿ ಪಾಲಿಗೆ Jitesh sharma ನು ವಿಲನ್ ಆಗ್ತಾ ಇದ್ರು, ಕೃಣಾಲ್ ಪಾಂಡ್ಯಾನು ವಿಲನ್ ಆಗ್ತಾ ಇದ್ರು.
yash dayal ಕೂಡ ವಿಲನ್ ಆಗ್ತಾ ಇದ್ರು. ಆಲ್ಮೋಸ್ಟ್ ಬೌಲರ್ಸ್ ಎಲ್ಲರೂ ವಿಲನ್ಗಳಾಗಿ ಕಾಣಿಸ್ತಾ ಇದ್ರು. ಯಾಕಂದ್ರೆ ಕ್ಯಾಚ್ ಡ್ರಾಪ್ ಮಾಡಿದ್ದು ಕೃಣಾಲ್ ಪಾಂಡ್ಯ, ಸೂರ್ಯಕುಮಾರ್ ಯಾದವ್ದು ಈಸಿ ಕ್ಯಾಚ್ ಅದು ಡ್ರಾಪ್ ಮಾಡ್ತಾರೆ. ಸೊ ಇನ್ನೊಂದು ಹಾಗೆ ಕ್ಯಾಚ್ ಡ್ರಾಪ್ ಆಗುತ್ತೆ, ಇನ್ನೊಂದು ಈಸಿ ಕ್ಯಾಚ್ ಅದು. ಅಲ್ಲಿ Jitesh sharma ಬರೋ ನೆಸ್ಸಿಟಿನೇ ಇರಲಿಲ್ಲ, yash dayal ಅವರೇ ಆ ಕ್ಯಾಚ್ ಹಿಡಿಬೋದಾಗಿತ್ತು. ಒಂದಷ್ಟು ಕಮ್ಯುನಿಕೇಶನ್ ಪ್ರಾಬ್ಲಮ್ ಆಗಿ ಸೂರ್ಯಕುಮಾರ್ಗೆ ಒಂದ್ ರೀತಿ ಆ ಶಾಟ್ ಹೊಡೆದ ತಕ್ಷಣ ಔಟ್ ಅಂತ ಅವ್ರಿಗೆ ಅನ್ನಿಸ್ಬಿಡ್ತು. ಆದ್ರೂ ರನ್ ಹೊಡೋದಕ್ಕೆ ಶುರು ಮಾಡಿದ್ರು. ಆ ಟೈಮ್ನಲ್ಲಿ ಇಬ್ರು ಡ್ಯಾಶ್ ಹೊಡ್ಕೊಂಡು Jitesh sharma ಹಾಗೆ yash dayal ಕ್ಯಾಚ್ ಡ್ರಾಪ್ ಮಾಡ್ಬಿಟ್ರು. ಆರ್ ಸಿ ಬಿ ಫ್ಯಾನ್ಸ್ಗೆ ಅವಾಗ ಆದಂತ ಟೆನ್ಷನ್ ಇದೆಯಲ್ಲ, ಕೋಪ ಇದೆಯಲ್ಲ, ನಿಜಕ್ಕೂ ಎಲ್ರಿಗೂ ಸಿಟ್ಟು ಬರೆಸ್ಬಿಡ್ತು ಅದು. ಯಾಕೆ ಕಮ್ಯುನಿಕೇಶನ್ ಇಲ್ಲದೆ ಈ ರೀತಿ ಮಾಡ್ಕೊಂಡ್ರು, ಇದೆಷ್ಟೊಂದು ಎಕ್ಸ್ಪೆನ್ಸಿವ್ ಆಗುತ್ತೆ ಅನ್ನೋ ಐಡಿಯಾ ಇಲ್ವಾ ಅಂತ ತುಂಬಾ ಮಂದಿ ಬೈಕೊಂಡ್ರು. ಬಟ್ yash dayal Suryakumar Yadav ವಿಕೆಟ್ ಅನ್ನ ಕೊನೆಗೂ ಅವರೇ ಪಡ್ಕೊಳ್ತಾರೆ. ಸೊ ಇದು ಒಂದಷ್ಟು ಎಡವಟ್ಟುಗಳಾಯ್ತು. ಜೊತೆಗೆ ತುಂಬಾನೇ ರನ್ ಬಿಟ್ಕೊಟ್ರು ಅನ್ನೋದು, ಮುಂಬೈ ಅನ್ನೋದು ಬೇರೆ ಸ್ಟೇಡಿಯಂಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಫೀಲ್ಡ್ ಚಿಕ್ಕದಾಗೇ ಇದೆ. ಜೊತೆಗೆ ಬ್ಯಾಟರ್ಸ್ಗಳ ಪಾಲಿಗೆ ಸ್ವರ್ಗ, ರನ್ ಹೊಳೆ ಹರಿಯುತ್ತೆ ಅನ್ನೋದು ಎಲ್ಲವೂ ಹೌದು. ಬಟ್ ಎಕ್ಸ್ಪೆನ್ಸಿವ್ ಅನ್ಸಿದ್ರು ಕೃಣಾಲ್ ಪಾಂಡ್ಯ ಆಗಿರ್ಬೋದು, ಭುವನೇಶ್ವರ್ ಕುಮಾರ್ ಆಗಿರ್ಬೋದು, Josh Hazelwood ಆಗಿರ್ಬೋದು. ಆದ್ರೆ ವಿಕೆಟ್ ಕಬಳಿಸಿದ್ರಲ್ಲ ಅನ್ನೋ ಖುಷಿ ಇದೆ. ಒಂದ್ ವೇಳೆ ಮ್ಯಾಚ್ ಏನಾದ್ರೂ ಸೋತ್ಬಿಟ್ಟಿದ್ರೆ ಇವೆಲ್ಲವೂ ಆರ್ ಸಿ ಬಿ ಪಾಲಿಗೆ ಮೈನಸ್ ಪಾಯಿಂಟ್ ಆಗ್ತಾ ಇತ್ತು. ಸೊ ಆರ್ ಸಿ ಬಿ ಪಾಲಿಗೆ ಕೊನೆಗೆ ಒಂದ್ ರೀತಿ ಅವರೇ ವಿಲ್ಲನ್ ಆಗ್ತಾರೇನೋ ಅನ್ಕೊಂಡಿದ್ವಿ, ಬಟ್ ಹೀರೋ ಆಗಿ ಮೆರೆದಿದ್ದು ಕೃಣಾಲ್ ಪಾಂಡ್ಯ. ಇನ್ನು ಬ್ಯಾಟಿಂಗ್ ಬಗ್ಗೆ ಮಾತಾಡೋದೇ ಬೇಡ. ಆರ್ ಸಿ ಬಿ ಅಂತಂದ್ರೆ ಯಾವಾಗ್ಲೂ ಸ್ಟ್ರಾಂಗ್ ಇರುತ್ತೆ. ಜೊತೆಗೆ ಮುಂಚೆ ಮಿಡಲ್ ಆರ್ಡರ್ ಬಗ್ಗೆ ತುಂಬಾ ಯೋಚನೆ ಇತ್ತು ಆರ್ ಸಿ ಬಿ ಬಗ್ಗೆ, ಬಟ್ ಈ ಸಲ ನಮ್ಮ ಆರ್ ಸಿ ಬಿಯ ಮಿಡಲ್ ಆರ್ಡರ್ ಕೂಡ ಚೆನ್ನಾಗಿದೆ. ಟಾಪ್ ಸಿಕ್ಸ್ ತನಕ ಬ್ಯಾಟರ್ಸ್ ತಮ್ಮ ಜವಾಬ್ದಾರಿಯನ್ನ ಮರೆಯೋದಿಲ್ಲ, ಸಖತ್ತಾಗಿ ಆಡ್ತಾರೆ ಅನ್ನೋದು ಪ್ರತಿ ಪಂದ್ಯದಲ್ಲೂ ಕೂಡ ಪ್ರೂವ್ ಆಗ್ತಾ ಇದೆ. ಇನ್ನು ಮುಂಬೈ ಮಾಡ್ಕೊಂಡ ಎಡವಟ್ಟುಗಳ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಅಂಥ ಎಡವಟ್ಟು ಅಂತೇನು ಕಾಣೋದಿಲ್ಲ. ಯಾಕೆಂದ್ರೆ ಸ್ಟ್ರಾಂಗ್ ಫೈಟ್ ಕೊಟ್ಟಿದ್ದಾರೆ. ಹಾರ್ದಿಕ್ ಪಾಂಡ್ಯ ನಾಯಕನ ಆಟ ಆಡಿದ್ದಾರೆ. ತುಂಬಾ ಫ್ರಸ್ಟ್ರೇಷನ್ ಅಲ್ಲಿ ಕಾಣಿಸ್ಕೊಂಡ್ರು, ಎಲ್ಲಿ ಸೋತ್ ಬಿಡ್ತೀವೋ ಅಂತ, ಗೆಲ್ಲಬೇಕು ಅಂತ ಹೋರಾಟವನ್ನ ಮಾಡೇ ಮಾಡ್ತಾ ಇದ್ರು. ಬಟ್ ಆಗ್ಲಿಲ್ಲ. ಹಾರ್ದಿಕ್ ಪಾಂಡ್ಯ ಪಾಲಿಗೆ ಏನೇ ಆಟ ಆಡಿದ್ರು ಪ್ರತಿ ಮ್ಯಾಚ್ನಲ್ಲೂ ಕೂಡ ಅವರ ಕಾಂಟ್ರಿಬ್ಯೂಷನ್ ಇರುತ್ತೆ. ಆದ್ರೆ ಟೀಮ್ ಗೆಲ್ಲೋದಕ್ಕಾಗ್ತಾ ಇಲ್ಲ ಅನ್ನೋ ಬೇಸರ ಕೂಡ ಅವರಿಗಿದೆ. ಸೊ ಒಳ್ಳೆ ಫೈಟ್ ಅಂತೂ ಕೊಟ್ಟಿದೆ ಮುಂಬೈ, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗೇನೆ ಎಡವಟ್ಟಾಗಿದ್ದು ಎಲ್ಲಿ ಅಂದ್ರೆ ಅವರಿಬ್ರು ಔಟ್ ಆಗಿದ್ದೆ ಮುಂಬೈ ಪಾಲಿಗೆ ಎಡವಟ್ಟು. ಬಟ್ ಅವ್ರ ಆಟ ಅವ್ರು ಆಡಿದ್ದಾರೆ. ಸೊ ಆರ್ ಸಿ ಬಿ ಗೆದ್ದಿದೆ ಅನ್ನೋ ಖುಷಿ ಆರ್ ಸಿ ಬಿಗಿದ್ರೆ, ಮುಂಬೈ ಕೈಗೆ ಬಂತುತ್ತು ಬಾಯಿಗೆ ಬರ್ಲಿಲ್ವಲ್ಲ ಅನ್ನೋ ಬೇಸರ ಇದ್ದೇ ಇದೆ. ಇನ್ನು ಪ್ರತಿ ಮ್ಯಾಚ್ನಲ್ಲೂ ಆರ್ ಸಿ ಬಿ ಆಡ್ತಾ ಇದೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಾದಂಥ ಅಲೆ ಇರುತ್ತೆ ಅನ್ನೋದನ್ನ ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಆ ಲೆವೆಲ್ಗಿರುತ್ತೆ R C B fans craze. ಮುಂಬೈನ ವಾಂಖೆಡೆ ಸ್ಟೇಡಿಯಂ ಅಂತಂದ್ರೆ ಹತ್ತು ವರ್ಷದಿಂದ ಗೆದ್ದಿಲ್ಲ, ಈಗ ಗೆಲ್ತಾರಾ ಅನ್ನೋ ಆತಂಕ ಆಯ್ತು. ಅದರಲ್ಲೂ ವಾಂಖೆಡೆ ಸ್ಟೇಡಿಯಂನಲ್ಲಿ ಡಿ ಜೆ ಪ್ಲೇ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಆ ಲೆವೆಲ್ಗಿತ್ತು ಆರ್ ಸಿ ಬಿ ಫ್ಯಾನ್ಸ್ ಜಪ ಮಾಡಿದ್ದು R C B R C B ಅಂತ. ತೋ ಸೊ ತುಂಬಾ ಮಂದಿ ಆ ಸೊ ತುಂಬಾ ಮಂದಿ ಆ ವಿಡಿಯೋವನ್ನ ಶೇರ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾ ಇದ್ದಾರೆ.
ಜೊತೆಗೆ Virat Kohli ಮಾಡಿರುವಂತಹ ರೆಕಾರ್ಡ್ಸ್ ಬಗ್ಗೆ ಕೂಡ ಒಂದಷ್ಟು ಟಾಕ್ಸ್ ಇದೆ. ಯಾಕೆಂದ್ರೆ Virat Kohli first Indian batsman ಅವರು ತರ್ಟೀನ್ ತೌಸಂಡ್ ರನ್ ಅನ್ನ ಟಿ ಟ್ವೆಂಟಿ ಹಿಸ್ಟ್ರಿಯಲ್ಲಿ ಕಂಪ್ಲೀಟ್ ಮಾಡಿದ್ದು. And Virat Kohli back to form ಅನ್ನೋ ರೀತಿಯಲ್ಲಿ ಎಲ್ಲರೂ ವಿರಾಟ್ ಕೊಹ್ಲಿಯ ಆಟ, ಅವರ ಕಾಂಟ್ರಿಬ್ಯೂಷನ್ ಬಗ್ಗೆ ಕೂಡ ಅಪ್ರಿಸಿಯೇಷನ್ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ನಾನಾಗ್ಲೇ ಹೇಳ್ದ ಹಾಗೆ ವಿಲ್ಲನ್ ಕೂಡ ಆಗ್ಬಹುದಾಗಿತ್ತು, ಹೀರೋ ಕೂಡ ಆಗ್ಬಹುದಾಗಿತ್ತು ಕೃಣಾಲ್ ಪಾಂಡ್ಯ ಆರ್ ಸಿ ಬಿ ಪಾಲಿಗೆ. ಬಟ್ ಹೀರೋ ಆದ್ರೂ ಅವರ ಕೊನೆಯ ಬೌಲಿಂಗ್ ಸಖತ್ತಾಗಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಹೊಗಳಿಕೆ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗೇನೆ ವಿಜಯ್ ಮಲ್ಯ ಮತ್ತೆ ಪೋಸ್ಟ್ ಮಾಡಿದ್ದಾರೆ. ಫಸ್ಟ್ ಮ್ಯಾಚ್ ನಲ್ಲೂ ಕೂಡ ಆರ್ ಸಿ ಬಿ ಗೆದ್ದಾಗ ಪೋಸ್ಟ್ ಮಾಡಿದ್ರು. ಈಗ ಕಂಗ್ರಾಟ್ಸ್ ಹೇಳ್ತಾ ಇದ್ದಾರೆ ಆರ್ ಸಿ ಬಿಗೆ. ನಾನು ಎರಡ್ ಸಾವಿರದ ಹದಿನೈದರಲ್ಲಿದ್ದೆ, ಅವಾಗ ಗೆಲ್ಲೋದಕ್ಕಾಗಿರ್ಲಿಲ್ಲ ವಾಂಖೆಡೆ ಸ್ಟೇಡಿಯಂನಲ್ಲಿ, ಬಟ್ ಈಗ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಿದ್ದಾರೆ, ಸಖತ್ತಾಗಿತ್ತು, fantastic team spirit and balance ಅಂತ, ಪ್ಲೇ ಬೋಲ್ಡ್ ಅಂತ ಟ್ವೀಟ್ ಕೂಡ ಮಾಡಿದ್ದಾರೆ ಎಕ್ಸ್ನಲ್ಲಿ. ಹಾಗೆ ಇನ್ನೊಂದು ಪೋಸ್ಟ್ ವೈರಲ್ ಆಗ್ತಾ ಇದೆ, ಆರ್ ಸಿ ಬಿಗೆ ತನ್ನ ತವರು ಮೈದಾನದಲ್ಲಿ ಗೆಲ್ಲೋದಕ್ಕಾಗ್ತಾ ಇಲ್ಲ, ಆದ್ರೆ ಬೇರೆಯವರ ತವರಿಗೆ ಹೋದಾಗ ಗೆದ್ಕೊಂಡ್ ಬರ್ತಾ ಇದೆ ಅನ್ನೋದಕ್ಕೆ ಆರ್ ಸಿ ಬಿ ಈ ಎರಡ್ ಸಾವಿರದ ಇಪ್ಪತ್ತೈದರ I P L ನಲ್ಲಿ ಕೆ ಕೆ ಆರ್ ವಿರುದ್ಧ ಕೂಡ ಗೆದ್ದಿದ್ದು ಅವರ ಗ್ರೌಂಡ್ ನಲ್ಲಿ, ಸಿ ಎಸ್ ಕೆ ವಿರುದ್ಧ ಗೆದ್ದಿದ್ದು ಕೂಡ ಸಿ ಎಸ್ ಕೆ ನೆಲದಲ್ಲಿ, ಈಗ ಎಂ ಐ ವಿರುದ್ಧ ಗೆದ್ದಿರೋದು ಕೂಡ ಮುಂಬೈ ನೆಲದಲ್ಲಿ ಅನ್ನೋ ಪೋಸ್ಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಹಾಗೆ ಹಾರ್ದಿಕ್ ಪಾಂಡ್ಯ ಅವರ ಬಗ್ಗೆ ಅಪ್ರಿಸಿಯೇಷನ್ ಕೂಡ ಇದೆ, ಟ್ರೋಲ್ ಅನ್ನೋದಕ್ಕಿಂತ. ಯಾಕಂದ್ರೆ ಆ ಒಳ್ಳೆ ಆಟ ನೀವ್ ಆಡ್ತಾ ಇದ್ದೀರಾ, ಆದ್ರೆ ನೀವಿರೋ ಟೀಮ್ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಅಂದ್ರೆ ಟೀಮ್ ಸಪೋರ್ಟ್ ಇಲ್ಲ ಹಾರ್ದಿಕ್ ಪಾಂಡ್ಯಗೆ ಅಂತ, ಬ್ಯಾಟಿಂಗ್ ನಲ್ಲಾಗಿರ್ಬೋದು, ಬೌಲಿಂಗ್ ನಲ್ಲಾಗಿರ್ಬೋದು, ಹಾಗೆ ನಾಯಕತ್ವದಲ್ಲಿ ಎಲ್ಲದರಲ್ಲೂ ಕೂಡ ಪಾಸ್ ಆಗ್ತಾ ಇದ್ದಾರೆ. ಫೀಲ್ಡಿಂಗ್ ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಟೀಮ್ ಮಾತ್ರ ಲಾಸ್ ಆಗ್ತಾ ಇದೆ ಅಂತ ಹಾರ್ದಿಕ್ ಪಾಂಡ್ಯ ಬಗ್ಗೆ ಒಂದಷ್ಟು ಪೋಸ್ಟ್ ವೈರಲ್ ಆಗ್ತಾ ಇದೆ. ಒಟ್ನಲ್ಲಿ ಆರ್ ಸಿ ಬಿ ಈಗ ಸಖತ್ತಾಗಿ ಆಡ್ತಾ ಇದೆ. ಅಭಿಮಾನಿಗಳಿಗೆ ನಿಜಕ್ಕೂ ಈ ಸಲ ಕಪ್ ನಮ್ಮದೇ ಅನ್ನೋ ಆತ್ಮವಿಶ್ವಾಸವನ್ನ ದಿನೇ ದಿನೇ ಜಾಸ್ತಿ ಮಾಡ್ತಾ ಇದೆ. ಈ ಬಿಲ್ಡ್ ಮಾಡ್ತಾ ಇರುವಂತ ರೀತಿ ಏನಿದೆ ಇದು ಹಾಗೆ ಇರ್ಲಿ, ಕಪ್ ನಮ್ಮದಾಗ್ಲಿ ಅನ್ನೋದೇ ನಮ್ಮ ಎಲ್ಲರ ಆಸೆ. ಪಾಯಿಂಟ್ ಟೇಬಲ್ ಕಡೆ ಒಂದ್ಸಲ ಗಮನ ಹರಿಸೋಣ. ಈಗ ಡಿ ಸಿ ಫಸ್ಟ್ ಪ್ಲೇಸ್ ನಲ್ಲಿದೆ, ಆರ್ ಅಂಕ ಪಡೆದುಕೊಂಡು. ಜಿ ಟಿ ಕೂಡ ಸೆಕೆಂಡ್ ಪ್ಲೇಸ್ ನಲ್ಲಿದೆ. ಇನ್ನು ಆರ್ ಸಿ ಬಿ ಕೂಡ ಈಗ ಥರ್ಡ್ ಪ್ಲೇಸಿಗೆ ಬಂದಾಯ್ತು, ಇದು ಕೂಡ ಸಿಕ್ಸ್ ಪಾಯಿಂಟ್ಸ್ ಪಡೆದುಕೊಂಡಿರೋದು. ಇನ್ನು ಪಿ ಬಿ ಕೆ ಎಸ್ ಮೂರು ನಾಲ್ಕನೇ ಸ್ಥಾನ, ಕೆ ಕೆ ಆರ್ ನಂತರ L S G, R R, M I, C S K ಹಾಗೆ S R H. Mumbai Indians ಈಗ ಎರಡು ಪಾಯಿಂಟ್ಸ್ ಅಷ್ಟೇ ಗಳಿಸೋದಕ್ಕಾಗಿರೋದು.
And C S K ಕೂಡ, ಎಸ್ ಆರ್ ಎಚ್ ಕೂಡ, ಈ ಮೂರು ಟೀಮ್ಗಳು ಎರಡೆರಡು ಪಾಯಿಂಟ್ಸ್ ತೆಗೆದುಕೊಂಡು ಕೊನೆಯದಾಗಿ ಹೋಗ್ಬಿಟ್ಟಿದ್ದಾವೆ. ಸೊ ಕಾದು ನೋಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಈ ಹಾವು ಏಣಿಯ ಪಾಯಿಂಟ್ ಟೇಬಲ್ನಲ್ಲಿ ಯಾರು ಮೇಲ್ ಹೋಗ್ತಾರೆ, ಯಾರು ಕೆಳಗೆ ಬರ್ತಾರೆ ಅಂತ. ಸೊ ಆರ್ ಸಿ ಬಿ ಈಗ ಓವರ್ ಆಲ್ ಆಗಿ ನಾಲ್ಕು ಮ್ಯಾಚ್ ಆಡಿದೆ, ಅದರಲ್ಲಿ ಮೂರಲ್ಲಿ ಗೆದ್ಕೊಂಡಿರೋದು, ಒಂದರಲ್ಲಿ ಸೋತಿದೆ. ಸೊ ಮುಂದಿನ ದಿನಗಳಲ್ಲಿ ಆರ್ ಸಿ ಬಿಯ ಪರ್ಫಾರ್ಮೆನ್ಸ್ ಹೀಗೆ ಇರಲಿ. ಜೊತೆಗೆ ಆರ್ ಸಿ ಬಿ ವಿಚಾರ ಮಾತ್ರ ಅಲ್ಲ, ಈ I P L matches ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು, ಅಪ್ಡೇಟ್ಸನ್ನು ನಿಮ್ಮ Oneindia Kannada ಕೊಡುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ Oneindia Kannada I P L dugout.